ಇವತ್ತು ಒಂದು ಯೂಸ್ಫುಲ್ ಆದ ನ್ಯೂ ಯೂಟ್ಯೂಬರ್ಸ್ಗೆ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಹಾಗೆ ಅವರ ಚಾನಲ್ನ ಗ್ರೋ ಮಾಡ್ಕೊಳ್ಳೋಕ್ಕೆ ಒಂದು ಯೂಸ್ಫುಲ್ ಆದ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಯೂಸ್ಫುಲ್ ಆಗಿದೆ ಅಪ್ಲಿಕೇಶನ್. ಅದು ಯಾವ ಅಪ್ಲಿಕೇಶನ್ ಅಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇವಾಗ ನೀವು ನೋಡ್ತಿರ್ಬೋದು, ಚಾಟ್ ಜಿ ಪಿ ಟಿ ಅಂತ ಈ ಒಂದು ಅಪ್ಲಿಕೇಶನ್ ಏನಿದೆ, ಸೊ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ. ಈ ಅಪ್ಲಿಕೇಶನ್ನು ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಹೋಗಿ ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ನೆಕ್ಸ್ಟ್ ಇವಾಗ ನೀವು ಏನಾದರೂ ಒಂದು ಯೂಟ್ಯೂಬ್ ಒಂದು ವಿಡಿಯೋ ಕ್ರಿಯೇಟ್ ಮಾಡೋಕ್ಕಾದ್ರೆ, ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತಂದರೆ ಈ ಒಂದು ಆ್ಯಪ್ ಮೂಲಕ ನಿಮ್ಮ ಒಂದು ವಿಡಿಯೋನ ಮಾಡ್ಬೋದಾಗಿದೆ. ಯಾಕಂದರೆ ಇದರಲ್ಲಿ ಇನ್ಫಾರ್ಮೇಷನ್ ಕೂಡ ಅಷ್ಟು ಚೆನ್ನಾಗಿಯೇ ಸಿಗುತ್ತೆ. ಇವಾಗ ಈ ಒಂದು ಆ್ಯಪಲ್ಲಿ ಯಾವ ರೀತಿ ಯೂಸ್ ಮಾಡೋದಂತ ತಿಳ್ಕೊಳ್ಳೋಣ. ಯಾಕಂದರೆ ಫಸ್ಟ್ ಇವಾಗ ಚಾಟ್ ಜಿ ಪಿ ಟಿನ ಓಪನ್ ಮಾಡಿದ್ರೆ ಈ ರೀತಿ message chat G P T ಅಂತ ಓಪನ್ ಆಗುತ್ತೆ. ಇದನ್ನು ಇಲ್ಲಿ ಏನು ಮಾಡಬೇಕಂತಂದರೆ ಇವಾಗ ನೀವು ಯಾವ ಒಂದು ಕಂಟೆಂಟ್ ಮಾಡಬೇಕಲ್ಲ, ಸೊ ಅದ್ರ ಬಗ್ಗೆನೇ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ Hampi Hampi temple history history in Kannada ಅಂತ ನೀವು ಟೈಪ್ ಮಾಡಿದರೆ ಕನ್ನಡ ಕಂಟೆಂಟ್ ಅಂತ ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿ ಏರೋ ಮಾರ್ಕ್ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿದರೆ ಸೊ ಇಲ್ಲಿ ನಿಮಗೆ ಹಂಪಿ ಏನಿದೆ ಇವಾಗ ಅದರ ಇತಿಹಾಸ ಪ್ರತಿಯೊಂದು ಸಹಿತ ಬರುತ್ತೆ. ನೀವೇನಾದರೂ ಹಂಪಿ ಬಗ್ಗೆ ವಿಡಿಯೋ ಮಾಡಬೇಕಂದ್ರೆ ಇದರಲ್ಲಿ ನೀವು ಪ್ರತಿಯೊಂದನ್ನು ಓದಿ ಅಥವಾ ನೀವು ಸ್ವಲ್ಪ ಮಾಡಿಫಿಕೇಷನ್ ಮಾಡಿ ನೀವು ಮಾಡಬೇಕಾಗತ್ತೆ. ಇವಾಗ ವಿಡಿಯೋ ಏನೋ ಮಾಡಿದ್ರಿ, ಸೊ ಇದಕ್ಕೊಂದು ಟೈಟಲ್ ಕೊಡಬೇಕಲ್ಲ, ಸೊ ಇದಕ್ಕೇನು ಮಾಡಬೇಕು, Hampi Hampi temples vlog video title title suggest ಅಂತ ಸಜೆಸ್ಟ್ ಅಂತ ಟೈಪ್ ಮಾಡಬೇಕು. ಆವಾಗ ಇಲ್ಲಿ ಸರ್ಚ್ ಕೊಟ್ಟರೆ ಅದು ಸುಮಾರು ಟೈಟಲ್ಸ್ನ ನಿಮಗೆ ಕೊಡುತ್ತೆ. ನೋಡ್ತಿರ್ಬೋದು ಇಲ್ಲಿ exploring the ancient wonders of Hampi temples, Hampi temples a journey through history and architecture, ಹೀಗೆ ಸುಮಾರು ಒಂದು ಹತ್ತು ಮಿನಿಮಮ್ ಅಂತಂದರೂ ಹತ್ತು ಟೈಟಲ್ಸ್ನ ಅದು ಕೊಡುತ್ತೆ. ಆವಾಗ ಇವಾಗ ಯಾವ್ದಾದ್ರು ಒಂದು ಟೈಟಲ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದ್ರ ಮೇಲೆ ಈ ರೀತಿ ಕ್ಲಿಕ್ ಮಾಡಿದರೆ ಇಲ್ಲಿ ಸೆಲೆಕ್ಟ್ ಟೆಕ್ಸ್ಟ್ ಅಂತಿರುತ್ತೆ. ಇದನ್ನು ಒಂದು ಟೈಟಲನ್ನು ನೀವು ಇಲ್ಲಿ ಕಾಪಿ ಮಾಡಿ, ಸೊ ಕಾಪಿ ಮಾಡಿದ ತಕ್ಷಣ ಅದಕ್ಕೆ ಇವಾಗ ಟೈಟಲನ್ನು ಸಿಕ್ತು. ಸೊ ನಿಮಗೆ Description ಬೇಕಲ್ಲ, ಅದನ್ನು ಕಾಪಿ ಮಾಡಿ ನೀವು ಒಂದು ನೋಟ್ ಪ್ಯಾಡಲ್ಲಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಅದಾದ ನಂತರ ಇಲ್ಲಿ message to chat G P ಟಿಗೆ ಬರಬೇಕು. ನೆಕ್ಸ್ಟ್ ಇದಕ್ಕೆ ಇಲ್ಲಿ Description ಅಂತಂದು ಟೈಪ್ ಮಾಡಬೇಕಾಗುತ್ತೆ. Description ಸಜೆಸ್ಟ್ ಅಂತ ಟೈಪ್ ಮಾಡಿದರೆ ಇವಾಗ ಅದರದ್ದು ಏನು ನಾವು Description ಬರೀಬೇಕಲ್ಲ, ಅದು ಎಲ್ಲವನ್ನು ಇದು chat G P T ನಮಗೆ ಸಪೋರ್ಟ್ ಮಾಡುತ್ತೆ. ಇನ್ಕ್ಲೂಡಿಂಗ್ ಹ್ಯಾಶ್ ಟ್ಯಾಗ್ ಸಹಿತ ನಿಮಗೆ ಕೊಡ್ತಿಲ್ಲಿ ನೋಡ್ತಿರ್ಬೋದು. ಇದನ್ನು ನೀವು ಜಸ್ಟ್ ಕಾಪಿ ಮಾಡಿ ನಿಮ್ಮ ಒಂದು ಡಿಸ್ಕ್ರಿಪ್ಷನ್ಗೆ ಹಾಕಿದರೆ, ಅಂದರೆ ಈ ಒಂದು ಟೈಟಲ್ ಏನಾಗಿರುತ್ತಲ್ಲ, ಸೊ ಇದಕ್ಕೇ ಅದು ಸಜೆಷನ್ ಆಗಿರುತ್ತೆ. ಯಾಕಂದರೆ ಇಲ್ಲಿ ನೋಡ್ತಿರ್ಬೋದು, Hampi temples a journey through history and architecture ಅಂತ ಏನಿದೆ, ಈ ಒಂದು ಟೈಟಲ್ಗೆ ಇದು ಡಿಸ್ಕ್ರಿಪ್ಷನ್ನು ಹಾಗೆ ಇದು ಹ್ಯಾಶ್ ಟ್ಯಾಗ್ ಆಗುತ್ತೆ. ಮತ್ತು ಇದಕ್ಕೆ ನೀವು ಟ್ಯಾಗ್ಸ್ ಸಹಿತ ನೀವು ಇಲ್ಲಿ ಟ್ಯಾಗ್ಸ್ ಅಂತ ಟೈಪ್ ಮಾಡಿದರೆ ಆ ಟ್ಯಾಗ್ಸ್ ಸಹಿತ ಬರುತ್ತೆ. ನೋಡ್ತಿರ್ಬೋದು ಇಲ್ಲಿ ಹಂಪಿ ಟೆಂಪಲ್ಸ್, ಹಂಪಿ ಹಿಸ್ಟ್ರಿ, ಇವುಗಳನ್ನು ನೀವು ರೀಟೈಪ್ ಮಾಡಿ ಟ್ಯಾಗ್ಸಲ್ಲಿ ಹಾಕಿದರೆ ನಿಮ್ಮ ಒಂದು ವಿಡಿಯೋ ಏನಾಗುತ್ತೆ, ಸೊ ವೈರಲನ್ನು ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಚಾಟ್ ಜಿ ಪಿ ಟಿಯಿಂದ ಯಾವ ರೀತಿ ಒಂದು ವಿಡಿಯೋ ಕ್ರಿಯೇಟ್ ಮಾಡೋದು ಅಂತ.